ಸ್ನೇಹಿತರೆ ನೋಡಿ, ಹಲ್ಲುಗಳು ಈ ಥರ ಹುಳ ತಿಂದಿರುತ್ತೆ. ಈ ಥರ ಹುಳ ತಿಂದಿರೋ ಹಲ್ಲಿಗೆ ನಾನೊಂದು ತುಂಬ ಸರಳವಾದ ಮನೆಮದ್ದನ್ನು ನಾನು ಒಂದು ರೂಪಾಯಿ ಖರ್ಚು ಮಾಡ್ದೇನೆ ತುಂಬ ಸರಳವಾದ ಮನೆಮದ್ದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ನಿಮಗೆಲ್ಲರಿಗೂ ಗೊತ್ತು, ಎಕ್ಕದ ಗಿಡ ಏನೂ ಮಾಡಬೇಕಾಗಿಲ್ಲ. ಈ ಎಕ್ಕದ ಗಿಡದ ಎಲೆನ ಕಿತ್ಕೊಳ್ಳಿ ಸ್ನೇಹಿತರೆ. ಎಕ್ಕದ ಗಿಡದ ಎಲೆ ಕಿತ್ಕೊಂಡು ಇಲ್ಲಿ ಬರ್ತಕ್ಕಂಥ ಹಾಲನ್ನು ಈ ಥರ ಇದೇ ಎಲೆಗೆ ಶೇಖರಣೆ ಮಾಡಿ. ನಾನು ಶೇಖರಣೆ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಈ ಹಾಲನ್ನು ಈ ಥರ ತೆಗೆದುಕೊಂಡು ನೋಡಿ, ಹಾಲು ಆ ಮಾಡಪ್ಪ, ಹಾಲನ್ನು ತೆಗೆದುಕೊಂಡು ಕರೆಕ್ಟಾಗಿ ಆ ಉಳ್ಕಲ್ ಎಲ್ಲ ಆಗಿದೆ, ಆ ಉಳ್ಕಲಾಗಿರೋ ಜಾಗದಲ್ಲಿ ಈ ಹಾಲನ್ನು ನೋಡಿ ನೋಡಿ ಆ ಉಳ್ಕಲ್ಲಾಗಿರೋ ಜಾಗದಲ್ಲಿ ಈ ಹಾಲನ್ನು ಇಲ್ಲಿ ಹಾಕಿದ್ದೀನಿ. ಇದು ಹಾಕಿದ ಮೇಲೆ ಏನು ಮಾಡ್ಬೇಕಂತಂದರೆ ಆ ಎಂಜಲು ಬರುತ್ತೆ, ಆ ಎಂಜಲು ಉಗಿತಾ ಇರಬೇಕು, ನುಂಗಬಾರ್ದು ಅದನ್ನು.